ಮೈದಾ ಹಿಟ್ಟಿನಿಂದ ನಿಜವಾಗ್ಲೂ ಇವತ್ತು ಸೂಪರ್ ಆಗಿರುವಂಥ ರೆಸಿಪಿನ ತೊಗೊಂಡು ಬಂದೀನಿ. ಎಷ್ಟು ಮಸ್ತ್ ಆಗ್ತಾವಲ್ಲ ಬೋಂಡ, ಮಾಡಿ ನೋಡ್ರಿ, ಫುಲ್ ಕ್ರಿಸ್ಪಿಯಾಗಿ ಬರ್ತಾವೆ. ಮನೆಯಲ್ಲೇ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡೋಣ. ಮೈದಾ ಹಿಟ್ಟು ಅಂತಂದ್ರೆ ನೀವೀಗ ಹೋಳ್ಗೆ ಮಾಡ್ಲಿಕ್ಕಂತನೂ ನೆನೆಸಿಟ್ಟಿರ್ತೀರಿ, ಆ ಒಂದು ಹೋಳ್ಗೆ ಹಿಟ್ಟು ಉಳಿದಿರ್ತೈತಿ, ಅದನ್ನು ನಾವು ಕಣ್ಕ ತೊಗೊಂಡು ಮಾಡ್ತೇವಂದ್ರೂ ಪರವಾಗಿಲ್ಲ. ಸೊ ನೋಡಿದಲ್ಲ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಮಸ್ತಾಗಿ ಬಹಳ ನೀರು ಬರ್ಲಿಕ್ಕತ್ತವ. ಬರ್ರಿ ಈಗ ನಾವು ಮೈದಾ ಹಿಟ್ಟನ್ನು ಹಾಕೋಣ. ಒಂದು 3 ಬೌಲ್ನಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡೀನಿ. ಅದಕ್ಕೆ ಒಂದು 3/4 ಕಪ್ನಷ್ಟು ನಾವು ಇದಕ್ಕೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಣ. ಇದರಿಂದ ಕ್ರಿಸ್ಪಿಯಾಗಿ ಸೂಪರಾಗಿ ಬರ್ತಾವೆ. ಈ ಒಂದು ಬೋಂಡಾದ ರುಚಿನ ಜಾಸ್ತಿ ಮಾಡೋಕ್ಕೋಸ್ಕರ ಒಂದು ಕಟ್ನಷ್ಟು ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ಳಿಕ್ಕತ್ತೀನಿ. ನಂತರದಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ 2 ಈರುಳ್ಳಿನ ಹಾಕೋರಿ ಇದಕ್ಕೆ. ಹೆಚ್ಚಾಗಿ ಎಲ್ಲರ ಮನೇಲಂತೂ ಈ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂತೂ ಮನೆಯೊಳಗೆ ಇದ್ದೇ ಇರ್ತಾವೆ. ಈ ಒಂದು ಬೋಂಡ ಸಾಯಂಕಾಲದೊಳಗೂ ತಿನ್ನೋಕ್ಕಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವೆ. ಮಾಡಿ ನೋಡ್ರಿ, ಹಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರೆಯೋಕೆ ಹೋಗಬೇಡ್ರಿ. ಮಿಕ್ಸಿಗೆ ಹಾಕ್ಕೊಳ್ಳೋಂಥ ಕೆಂಪು ಮೆಣಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ನಾವು ಶುಂಠಿನ ಹಾಕ್ಕೊಳ್ಳೋಣ. ಸ್ವಲ್ಪ ಜಲ್ದಿ ಸಣ್ಣಾಗೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾವು ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಸಣ್ಣದಾಗಿ ಪೇಸ್ಟನ್ನು ಮಾಡ್ಕೋರಿ. ಇದರಿಂದ ಏನಾಗ್ತದೆ, ಫ್ಲೇವರ್ ಅಂತೂ ಸೂಪರಾಗಿ ಬರ್ತಾವೆ. ನಿಜವಾಗ್ಲೂ ಭಾಳ ಭಾಳ ಅಂದ್ರೆ ಇಷ್ಟಪಟ್ಟು ತಿಂತೀರಿ ಬೋಂಡಾನ. ಹಿಂಗೆ ನಾವು ರುಬ್ಕೊಂಡು ಸಣ್ಣದಾಗಿ ಅಥವಾ ತರಿ ತರಿಯಾಗಿ ರುಬ್ಕೊಂಡು ನಡೀತದೆ. ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ಈ ಒಂದು ಹಿಟ್ಟನ್ನು ನಾನು ಇವಾಗ ರೆಡಿ ಮಾಡ್ಕೋತೀನಿ. ಅಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬರ್ರಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಇದಕ್ಕೆ ಬೆರೆಸ್ಕೊಳ್ಳೋಣ. ಹಿಟ್ಟು ಕಲಸಿದಾದ ನಂತರ ಸ್ವಲ್ಪ ಚಿಟಿಕೆ ಸೋಡಾನ ಹಾಕೋರಿ. ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ರಿ ಹಿಟ್ಟನ್ನ. ಆಮೇಲೆ ಬೋಂಡ ಮಾಡ್ಕೋರಿ. ಹಿಟ್ಟು ನಮ್ಗೆ ಉಂಡೆ ಆಕಾರದಲ್ಲಿ ಸಿಗಬೇಕು ಕೈಗೆ. ಇವಾಗ ಒಂದು ಅರ್ಧ ಗಂಟೆ ನೆನೆಸಿದ ಮೇಲೆ ನಾವು ಬೋಂಡ ಮಾಡಲಿಕ್ಕೆ ರೆಡಿ ಮಾಡೋಣ. ಮತ್ತು ಸೂಪರಾಗಿರೋ ರೆಸಿಪಿನ ವೇಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದೊಳಗೆ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ. ಸೊ ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಬಂದಾವ. ನಮ್ಮ ಸೈಡಂತೂ ಬಜ್ಜಿ ಅಂತ.